ಒಂದು ವಚನವನ್ನ ನಾರವ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅನಂತ ವಂದನೆಗಳು. ಸಚಿವರಾದ ಶ್ರೀ ಶಿವರಾಜ್ ಎಸ್ ತಂಗಡಗಿಯವರು.
ಎಸ್ ಆರ್ ಗುಂಜಾಳ ಅವರು. ಇವರ ಪೂರ್ಣ ಹೆಸರು ಶಿವಪುತ್ರಪ್ಪ ರಾಯಪ್ಪ ಗುಂಜಾಳ.
ಕರುನಾಡಿನ ಹೆಸರಾದ ಧಾರವಾಡ ಜಿಲ್ಲೆಯ ಗೋಕರ್ಣ ಮತ್ತು ರುದ್ರಮ್ಮ ದಂಪತಿಗಳಿಗೆ ಹಾಗೂ ಪ್ರಬಂಧ ಮಂಡಿಸಿ.
ಗ್ರಂಥಾಲಯ ವಿಜ್ಞಾನಿಗಳು, ಗ್ರಂಥಾಲಯ ವಿಜ್ಞಾನ ದರ್ಶನ, ಕರ್ನಾಟಕದಲ್ಲಿ ಗ್ರಂಥಾಲಯಗಳು, ಹೀಗೆ ಅನೇಕ ಕೃತಿಗಳನ್ನು ಹೊರತಂದಿದ್ದಾರೆ.
ಜಯಂತ್ಯೋತ್ಸವದ ಶುಭಾಶಯಗಳನ್ನ ಕೋರಿ ಅವರು ಇದೇ ಒಂದು ಭೂಮಿಯಲ್ಲಿ ಐತಿಹಾಸಿಕ ಅವಿಭಾಜ್ಯ ವಿಜಯಪುರ ಜಿಲ್ಲೆಯಲ್ಲಿ ಹುಟ್ಟಿ ಬಸವನ ಬಾಗೇವಾಡಿ ಅಲ್ಲಿ ಜನ್ಮ ಪಡೆದು ಈ ಜಗತ್ತಿನಲ್ಲಿ ಒಂದು ಶ್ರೇಷ್ಠವಾದಂತಹ ಸಾಮಾಜಿಕ ಆಂದೋಲನ ಕ್ರಾಂತಿಯನ್ನ ಮಾಡಿದಂಥವ್ರು. ಶೈವ ಕುಟುಂಬದಲ್ಲಿ ಹುಟ್ಟಿ, ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿ, ಬಾಲ್ಯದಲ್ಲೇ ಹೊತ್ತು ಸಹ ಅವರ ಮನದಲ್ಲಿ ಒಂದು ಪರಿವರ್ತನೆ, ತದನಂತರ ಬೇಕು ಅಂತೇಳಿ ಏನು ನಮ್ಮ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವೆಲ್ಲವೂ ಕೂಡ ಅಂದು ಹನ್ನೆರಡನೇ ಶತಮಾನದಲ್ಲಿ ಕ್ಲಿಷ್ಟಕರವಾದಂತಹ ಸಮಾಜದಲ್ಲಿ ಹೀಗೆ ನಾವು ಮರ್ಯಾದೆ ಹತ್ಯೆ ನೋಡ್ತೀವಿ. ಆವಾಗ ಅಂತರ್ಜಾತೀಯ ಕುಟುಂಬ ಪ್ರತಿಪಾದನೆಯನ್ನು ಮಾಡಿದಂಥವ್ರು ಮತ್ತು ಬಸವಾದಿ ಶರಣರು. ಹೀಗಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ವಿಜಯಾನಂದ ಕಾಶ್ಯಪ್ನವರೆಲ್ಲ ಸುದೀರ್ಘವಾಗಿ ಹೇಳಿದ್ದಾರೆ. ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ಮಾಡುವ ಅಂತ ಹೇಳಿ ತಿಳ್ಕೊಂಡು ಎರಡು ಹೊತ್ತು ಊಟ ಮಾಡಬೇಕು ಅಂತ ಹೇಳಿ ಆ ಕಲ್ಪನೆ, ದಾಸೋಹದ ಕಲ್ಪನೆ ಇಟ್ಕೊಂಡು ಕೆಲಸ ಮಾಡಿದಂಥವ್ರು ನಮ್ಮ ಮುಖ್ಯಮಂತ್ರಿಗಳು. ಇವತ್ತು ಅವರು ಬಹಳಷ್ಟು ನಮ್ಮ ಆ ಬಸವಾದಿ ಶರಣರ ಮೇಲೆ, ಅವರ ತತ್ವ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು ಸಹ ರಾಜ್ಯವನ್ನು ಆಡಳಿತ ಮಾಡ್ತಾರೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಬಸವಣ್ಣವರ ಬಸವಣ್ಣ ಸಹ ಫೋಟೋಗಳು ಇರಬೇಕು.
ಇವತ್ತು ಬಸವಣ್ಣವ್ರನ್ನ ಈ ನಾಡಿನ ಸಾಂಸ್ಕೃತಿಕ ನಾಯಕ ಅಂತೇಳಿ ಇವತ್ತಿನ ದಿವಸ ಘೋಷಣೆ ಮಾಡಿ, ಇವತ್ತು ಆ ಸಾಂಸ್ಕೃತಿಕ ನಾಯಕನ ಸ್ಮರಣೆಗಾಗಿ ಇವತ್ತು ದಿವಸ ಈ ಕಾರ್ಯಕ್ರಮಗಳನ್ನ ದಿವಸ ಹಮ್ಮಿಕೊಂಡಿದ್ದಾರೆ. ಇವತ್ತು ಹಮ್ಮಿಕೊಂಡಿದ್ದೀವಿ. ಅದೆಲ್ಲೋ ಒಂದ್ ಕಡೆ ನಾವು ಅವರಿಗೆ ನಾವು ವಾಪಸ್ಸಾಗಿ ಏನ್ ಕೊಟ್ಟಿದ್ದೀವಿ ಅಂತ ಹೇಳಿ ಇವತ್ತು ದಿವಸ ನಮ್ಮಲ್ಲಿ ಬಹಳಷ್ಟು ನಾವು ಚಿಂತನೆಯನ್ನು ಮಾಡಬೇಕಾಗಿದೆ. ನಾನು ಈ ಸಂದರ್ಭದಲ್ಲಿ ಏನು ಮುಖ್ಯಮಂತ್ರಿಗಳು ಇನ್ನೊಂದು ವಿಚಾರವನ್ನು ಹೇಳ್ತೇನೆ. ಇವತ್ತು ಹಿಂದೆ ನಾನು ನೀರಾವರಿ ಸಚಿವನಾಗಿದ್ದೆ, ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನನಗೆ ನಿರ್ದೇಶನ ಕೊಟ್ಟಿದ್ರು, ಒಂದು ನೂರು ಕೋಟಿ ರೂಪಾಯಿ ಕೃಷ್ಣಾ ಭಾಗ್ಯ ಜಲ ನಿಗಮದ ಇವತ್ತು ಕೂಡಲ ಸಂಗಮದ ಅಭಿವೃದ್ಧಿ ಕೊಡು ಅಂತ ಹೇಳಿ, ಇಲ್ಲಿ ಅಲ್ಲಿ ಅಕ್ಷರಧಾಮದ ಮಾದರಿಯಲ್ಲಿ ಇದು ಆಗಬೇಕು ಅಂತೇಳಿ ಆ ಹಣವನ್ನು ಕೊಟ್ಟಿದೆ. ತದನಂತರ ಇವತ್ತು ವಿಜಯಾನಂದ ಅವರು ಹೇಳಿದ್ರು, ಆ ಮುಂದಿನ ಸರ್ಕಾರಗಳು ಅದನ್ನ ಸರಿಯಾಗಿ ಉಪಯೋಗಿಸಲಿಲ್ಲ ಅಂತ ಅನ್ನೋ ಮಾತನ್ನು ಕೂಡ. ಇವತ್ತು ನಮ್ಮ ಏನು ಫೋಗುಳಕಟ್ಟೆ ಸಂಶೋಧನಾ ಕೇಂದ್ರ ಆಯಿತು. ಇವತ್ತು ಎಂ ಎಂ ಕಲಬುರ್ಗಿ ಅವರ ವಚನ ಸಂಪುಟ ಸಂದರ್ಭದಲ್ಲಿ ಬಹಳಷ್ಟು ಕೊಡುಗೆಯನ್ನು ಇವತ್ತು ಸಹ ಹಳಕಟ್ಟೆ ಇವತ್ತು ಸಹ ಗುಂಜಾಲ್ ಅವರು ಕೊಟ್ಟಿದ್ದಾರೆ. ಇವತ್ತು ಅವ್ರಿಗೆ ಗೊತ್ತಿದೆ ಏನು ಡಾಕ್ಟರ್ ಫಗು ಹಳಕಟ್ಟಿ ಅವರು ಏನು ಹರಿದು ಹೋದಂತ ವಚನಗಳನ್ನ ಕ್ರೋಢೀಕರಿಸಿ ಮನೆ ಮಠ ಕಿರಾಣಿ ಅಂಗಡಿ ಅತ್ಯಂತ ಸಿದ್ಧಾಂತನ ಕ್ರೋಢೀಕರಿಸಿ ತಮ್ಮ ಮನೆ ಮಠ ಮಾರಾಟ ಮಾಡಿ ಸಹ ವಚನಗಳನ್ನ ಸಂಗ್ರಹಣೆ ಮಾಡಿ ಏನು ಕೇವಲ ಐವತ್ತು ಶರಣರು ಇವತ್ತು ಸಹ ಬಳಕೆಗೆ ಬಂದಿದ್ರು. ಎರಡು ನೂರ ಎರಡು ನೂರು ಹೆಚ್ಚು ಶರಣರಿಗೆ ಬಳಕೆಗೆ ತಂದಂತವರು ವಚನಗಳನ್ನು ಇವತ್ತು ಸಹ ಬಸವಾದಿ ಶರಣರು ನಮಗೆ ಬಸವಣ್ಣವ್ರ ಬಗ್ಗೆ ಬಸವಾದಿ ಶರಣರು ತಿಳ್ಕೊಳ್ಬೇಕಾಗಿದೆ. ಅದಕ್ಕೆ ಡಾಕ್ಟರ್ ಫಗು ಹಳಕಟ್ಟಿ ಅವರ ಕಾರಣ ಅನ್ನೋ ಮಾತನ್ನ ನಾವು ಪತ್ರಿಕೆಯ ಮರುಮುದ್ರಣಕ್ಕೆ ಇವತ್ತು ಸಹ ಡಾಕ್ಟರ್ ಫಗು ಹಳಕಟ್ಟಿ ಸಂಶೋಧನಾ ಕೇಂದ್ರಕ್ಕೆ ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡಲಿಕ್ಕೆ ಬಯಸ್ತೇನೆ. ಹೀಗಾಗಿ ಮುಖ್ಯಮಂತ್ರಿಗಳು ಇವತ್ತು ಈ ನಾಡು, ಈ ಭಾರತ ಇವತ್ತು ಬಸವ ನಾಡ ಆಗಬೇಕು, ಬಸವ ಭಾರತ ಆಗಬೇಕು. ಬಸವಾದಿ ಶರಣರು ಇವತ್ತು ಕೂಡ ಪ್ರಸ್ತುತ ಬುದ್ಧ ಇವತ್ತು ಪ್ರಸ್ತುತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಸ್ತುತ ಅವರ ಒಂದು ಸಿದ್ಧಾಂತಗಳ ಮೇಲೆ ಅವರ ಒಂದು ಮಾರ್ಗದಲ್ಲಿ ಇವತ್ತು ಸಹ ಈ ರಾಜ್ಯ ಈ ದೇಶ ನಡೀಬೇಕಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ನಾಯಕರ ಜಯಂತಿ ಅಂಗವಾಗಿ ಇವತ್ತು ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಏನು ವಚನಗಳ ಚಳವಳಿ ಆಯಿತು. ಬಹುಶಃ ಕನ್ನಡವನ್ನ ಪ್ರಥಮವಾಗಿ ಪ್ರತಿಪಾದನೆ ಮಾಡಿದಂಥವ್ರು ಇವತ್ತು ಬಸವಾದಿ ಶರಣರು. ಎಷ್ಟೋ ಕಡೆ ಹೇಳ್ತಾರೆ ಎಂ ಎಂ ನಾಯಕ ಆದ್ಮೇಲೆ ರಾಜಧಾನಿಯಲ್ಲಿ ಆಗ್ಬೇಕು, ಅದ್ರ ಜೊತೆಗೆ ಅನುಭವ ಮಂಟಪಕ್ಕೆ ಮೂಲ ನಕ್ಷೆಯನ್ನು ತಯಾರು ಮಾಡಿದಂಥವ್ರೆ ಇವತ್ತು ದಿವಸ ಅದಕ್ಕೆ ಸಮಿತಿಯನ್ನು ರಚಿಸಿದಂಥವ್ರೆ ಬಸವ ಕಲ್ಯಾಣದಲ್ಲಿ ಇವತ್ತು ದಿವಸ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರದ್ದು ನಾವೆಲ್ಲರೂ ಕೂಡ ನೆನಪಿಡಬೇಕಾಗಿದೆ. ಸಮಿತಿ ಮಾಡಿ ಆವಾಗ ಇವತ್ತು ದಿವಸ ಅಲ್ಲಿ ನಮ್ಮ ಅನುಭವ ಮಂಟಪ ಬಸವ ಕಲ್ಯಾಣದಲ್ಲಿ ನಿರ್ಮಾಣ ಆಗಬೇಕು ಅಂತೇಳಿ ಇವತ್ತು ಕನಸನ್ನು ಕಂಡಂತ ಮುಖ್ಯಮಂತ್ರಿಗಳು ಇವತ್ತು ಅದನ್ನು ಮುಕ್ತಾಯದ ಹಂತದಲ್ಲಿದೆ. ಅಲ್ಲಿ ಒಂದು ನಮಗೆ ವಚನ ವಿಶ್ವವಿದ್ಯಾಲಯ ಆಗಬೇಕು ಅಥವಾ ವಚನ ಸಂಶೋಧನಾ ಕೇಂದ್ರ ಆಗಬೇಕು ಅನ್ನೋ ಬೇಡಿಕೆಯನ್ನು ಕೂಡ ನಾನು ಕೂಡ ಮತ್ತೊಮ್ಮೆ ಮುಖ್ಯಮಂತ್ರಿಗಳ ಕೈಲಿ ವಿನಂತಿ ಮಾಡಿಕೊಂಡು.
ನಾನು ಅನುಭವ ಮಂಟಪದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಜಾತಿ ಜನಾಂಗದವ್ರನ್ನ ಕೂಡಿಸಿಕೊಂಡು ಅವರ ಅನುಭವಗಳಿಂದ ವಚನಗಳನ್ನ ಮಾಡಿ ಮಹಾಕ್ರಾಂತಿಯನ್ನೇ ವಿಶ್ವಕ್ಕೆ ತೋರಿಸಿಕೊಟ್ಟಂಥ ಬಸವಣ್ಣನವರ ನಾಡಿದು. ಈ ನಾಡಿನಲ್ಲಿ ಅವ್ರು ಏನು ಹೇಳಿದ್ರು ಅದನ್ನ ಫ್ರಂಟ್ ಪೇಜಲ್ಲಿ ನೋಡಿದ್ದೀನಿ, ದಯವೇ ಧರ್ಮದ ಮೂಲವಯ್ಯ. ಇವತ್ತು ಧರ್ಮ ಅನ್ನೋದು ಎದ್ರ ಮೇಲೆ ನಡೀತಾ ಇದೆ ಅಂತಕ್ಕಂಥ ನೋಡಿದಾಗ ನನಗೆ ವಿಷಾದ ವ್ಯಕ್ತಪಡಿಸ್ತಾ ಇದ್ದೇನೆ. ನನಗೆ ಹಾಗೂ ನನ್ನಂತೆ ಉಳಿದ ಸಣ್ಣ ಸಮುದಾಯಗಳು ಇವತ್ತಿನವರೆಗೂ ಅಸ್ಪೃಶ್ಯತೆಯನ್ನು ಅನುಭವಿಸ್ತಕ್ಕಂಥ ನೋವು, ಮಾನವರನ್ನು ಮಾನವರನ್ನ ಕಾಣ್ತಕ್ಕಂಥ ಧರ್ಮದ ಯಾವುದಪ್ಪ ಅಂತಕ್ಕಂಥ ಹುಡುಕಾಡ್ತಕ್ಕಂಥ ಸ್ಥಿತಿಯಲ್ಲಿ ಇಡೀ ನಮ್ಮ ಜನಾಂಗವೇ ಕಾಯ್ತಾ ಇದೆ. ಅದಕ್ಕೆ ಅಂಬೇಡ್ಕರ್ ಅವರು, ನಾನು ಇಲ್ಲಿ ಹುಟ್ಟಿದ್ದೀನಪ್ಪ ಈ ಧರ್ಮದಲ್ಲಿ, ಮತ್ತೆ ಈ ಧರ್ಮದಲ್ಲಿ ಸಾಯೋದಿಲ್ಲ ಅಂತಕ್ಕಂಥದ್ರಿಂದ ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆದ. ಹಾಗೆ ಆ ವೇಳೆಯಲ್ಲೇ ಜಗಜೀವನ್ ರಾಮನ್ನು ಕರೆಸಿ ತಮಿಳುನಾಡಿನಲ್ಲಿ ನಮ್ಮಂತೂ ಬೇಸರ ಆಗಿದೆ, ನನಗೆಲ್ಲೋ ಒಂದು ಬೆಳಕು ಕಾಣ್ತಾ ಇದೆ, ಬಸವಣ್ಣನವರ ವಚನ, ಬಸವಣ್ಣನವರ ಬದುಕು, ಅವರೆಲ್ಲರನ್ನೂ ಸರಿ ಸಮಾನ ದೃಷ್ಟಿಯಿಂದ ಒಯ್ತಕ್ಕಂಥದ್ದೇನು ಮಾಡಿದರೆ ಅದು ಇನ್ನೂ ಅನುಷ್ಠಾನಕ್ಕೆ ಬರಬೇಕು. ಅನುಷ್ಠಾನಕ್ಕೆ ಬರಬೇಕಾದ್ರೆ ಏನು ವಿಳಂಬ ಆಗಿದೆ ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಿಲ್ಲ, ಎಲ್ಲಿ ಲೋಪ ಆಗ್ತಾ ಇದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ನನಗೆಲ್ಲ ಒಂದು ಕಡೆ ಭಯ ಅನ್ನಿಸ್ತಾ ಇದೆ, ಬಸವಣ್ಣನ ಓದು ಗರ್ಭಗುಡಿಯಲ್ಲಿ ಕುಂದಿರಿಸಿ ಮತ್ತೆ ನಮ್ಮಂತರೆಲ್ಲ ಹೊರಗೆ ತಳ್ತಕ್ಕಂಥ ಕೆಲಸ ನಡೀತಾ ಇದೆಯಲ್ಲ, ಅದು ನನಗೆ ಬೇಸರ ತರ್ತಕ್ಕಂಥದ್ದಾಗಿದೆ. ಆದ್ರಿಂದ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ತಾವೆಲ್ಲರೂ ಶರಣರು ಬಂದಿದ್ದೀರಿ.
ಸಂದೇಶವನ್ನು ಕೊಡಬೇಕು ಅನ್ನೋ ಏಕೈಕ ದೃಷ್ಟಿಕೋನವನ್ನು ಇಟ್ಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೋದ ವರ್ಷ, ಹಿಂದಿನ ವರ್ಷ ಈ ರಾಜ್ಯದೊಳಗೆ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನ ಇಲ್ಲ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ಮಾಡ್ತೀವಿ. ಅಷ್ಟು ಬೇರೆ ಬೇರೆ ಸಮುದಾಯದ ದೊಡ್ಡ ದೊಡ್ಡ ನಾಯಕರಾದ್ರು, ಆದ್ರೆ ಬಸವಣ್ಣವರ ಬಗ್ಗೆ ಚಿಂತನೆ ಮಾಡುವಂತವ್ರು ಯಾರೋ ಬರ್ಲಿಲ್ಲ. ಬಸವಣ್ಣವರ ಬಗ್ಗೆ ಒಂದು ವಿಶೇಷ ಕಲ್ಪನೆ ಕೊಡ್ಬೇಕನ್ನೋದನ್ನು ಯಾರ ತಲೆಯಾಗ ಬಂದಿಲ್ಲ. ಅದಕ್ಕೆ ಬಸವಣ್ಣವ್ರನ್ನ ಏನೋ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ಲಿಕ್ಕೆ ಮತ್ತೆ ಎರಡನೇ ಸಲ ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂತ ಅವಕಾಶವನ್ನ ಬಂದಿದ್ದೆ ಆದ್ರೆ ಅದು ಸಿದ್ದರಾಮಯ್ಯ ಸಾಹೇಬರಿಗೆ ಅನ್ನೋ ಮಾತನ್ನ ನಾವೊಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಬಸವ ಜಯಂತಿ ದಿವಸ ನಾವು ಮೂವರ ಪ್ರಮುಖರನ್ನ ವೇದಿಕೆಯಲ್ಲಿ ಹಂಚ್ಕೊಳ್ತಾ ಇದ್ದೀವಿ. ಮೊದಲಿಗೆ ಬುದ್ಧ, ಬಸವ, ಅಂಬೇಡ್ಕರ್. ಈ ಮಹಾನ್ ವ್ಯಕ್ತಿಗಳು ಈ ದೇಶಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗಳು. ಅದಕ್ಕೆ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಒಂದೊಂದ್ ಕಡೆ ಅವ್ರವ್ರ ಒಂದೊಂದು ಜಾತಿಗೆ ಸೀಮಿತ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ.
ಹೋಗಿ ಒಂದು ಹೊಸ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದನ್ನು ಬಯಸಿದರು. ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ, ಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದನ್ನು ಬಯಸಿದರು. ಆಗಿದೆ ಒಂದು ಶತಮಾನಗಳಾದರೂ ಕೂಡ ಇನ್ನೂ ಕೂಡ ಸಮ ಸಮಾಜ ನಿರ್ಮಾಣ ಆಗಿಲ್ಲ. ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ಉದ್ಘಾಟನೆ ಮಾಡಿದದ್ದು ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ. ಆ? ವಚನ ಅಂತಂದ್ರೆ ಮಾತು, ಜನರ ಭಾಷೆನಲ್ಲಿ ಹೇಳದೆ ವಚನ ಸಾಹಿತ್ಯ. ಧರ್ಮ ಬೋಧನೆ ಮಾಡೋದು, ಸಮಾಜವನ್ನ ತಿಳಿ ಹೇಳ್ತಕ್ಕಂಥದ್ದು, ಸಮಾನತೆಯ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಜಾತಿ ರಹಿತವಾದಂಥ ವರ್ಗರಹಿತವಾದಂಥ ಸಮಾಜವನ್ನು ಯಾಕೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಇದೆಯಲ್ಲ, ಇದು ನಿಮ್ಗೆಲ್ರಿಗೂ ಅರ್ಥ ಆಗೋ ಭಾಷೆನಲ್ಲಿ ಹೇಳಬೇಕು. ಅದಕ್ಕೆ ಕನ್ನಡದ ಭಾಷೆಯಲ್ಲಿ, ಜನ ಮಾತನಾಡ್ತಕ್ಕಂಥ ಭಾಷೆಯಲ್ಲಿ ನಾವೆಲ್ಲ ಓದ್ಕೊಂಡಿದ್ದೀವಿ, ಕೇಳಿದ್ದೀವಿ. ಸಂಸ್ಕೃತ ಕಲ್ತ್ರೆ ಅವರ ಕಿವಿಗೆ ಕಾತ್ ಸೀಸ ಉಯಿರಿ ಅಂತ ಹೇಳ್ತಾರೆ. ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿ ಇವತ್ತು ಯಾಕೆ ಅಸಮಾನತೆ ಇದೆ ಸಮಾಜದಲ್ಲಿ? ನಿರ್ಮಾಣ ಯಾಕಂತಂದ್ರೆ ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಐದನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಅದು ಭಾಷಣ ನಮ್ಮ ಸಂವಿಧಾನ ಅಂಗೀಕಾರ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕು ಜಾರಿಯಾಗುತ್ತೆ. ಇವನಾರವ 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 ಅಂತ ಹೇಳೋದು, ಆಮೇಲೆ ನೀ ಯಾವ ಜಾತಿಯವನು ಯಾವ ಜಾತಿಯವನು ಅಂತ ಕೇಳೋದು. ನಮ್ಮವ ಅಂತ ಹೇಳಿ ಅಂತ ಹೇಳಿ ಅದು ಹೇಳ್ಬಿಟ್ಟು ತಂಗಡಿಗೆ ನೀ ಯಾವ ಜಾತಿ, ಎಂ ಬಿ ಪಾಟೀಲ್ ಯಾವ ಜಾತಿ, ಸಿದ್ದರಾಮಯ್ಯ ಯಾವ ಜಾತಿ ಅಂತ ಕೇಳೋದಿದೆಯಲ್ಲ, ಇದು ಹೋಗ್ಬೇಕು.
ಯಾಕೆ ಹೋಗಿಲ್ಲ ಅಂತಂದ್ರೆ ವರ್ಗಕ್ಕೆ ಚಲನೆ ಇದೆ. ವರ್ಗ ಅಂತಂದ್ರೆ ಶ್ರೀಮಂತ ಬಡವರು, ಅದಕ್ಕೆ ಚಲನೆ ಇದೆ. ಆದರೆ ಜಾತಿಗೆ ಚಲನೆ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಶಕ್ತಿ ಬಂದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ, ಅಲ್ಲೇ ಹೋಗಲ್ಲ. ನಾವೆಲ್ಲರೂ ಕೂಡ ಮನುಷ್ಯರಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಮನುಷ್ಯರಾಗಿ ನಡ್ಕೋಬೇಕು. ಮನುಷ್ಯತ್ವನೇ ಇಲ್ಲದೆ ಹೋದರೆ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಜಾತಿ ವ್ಯವಸ್ಥೆಗೆ ಚಲನೆ ಕೊಡ್ಲಿಕ್ಕೂ ಕೂಡ ಸಾಧ್ಯ ಆಗಲ್ಲ. ಇನ್ನು ಈ ಕರ್ಮ ಸಿದ್ಧಾಂತದ ವಿರುದ್ಧ ಬಸವಣ್ಣವರು ಹೋರಾಟ ಮಾಡಿದ್ರು, ಅವರ ಹಿಂಬಾಲಕರೆಲ್ಲ ಹೋರಾಟ ಮಾಡಿದ್ರು, ಶರಣರೆಲ್ಲ ಹೋರಾಟ ಮಾಡಿದ್ರು. ಕರ್ಮ ಸಿದ್ಧಾಂತ ಅಂದ್ರೆ ಏನು? ನೀನ್ ಯಾಕಪ್ಪ ಅಂಗಿ ಇಲ್ಲ, ನಿನ್ಗೆ ಯಾಕೆ ಹೊಟ್ಟೆಗಿಟ್ಟು ಊಟ ಇಲ್ಲ, ನಿನ್ಗೆ ಯಾಕೆ ಬಟ್ಟೆ ಇಲ್ಲ, ನಿನ್ಗೆ ಯಾಕೆ ಸೂರಿಲ್ಲ ಅಂತಂದ್ರೆ ನನ್ ಕರ್ಮ ಸ್ವಾಮಿ ಉಡ್ತೀವಿ ಅಂತ ಶಬ್ದ ಮಾಡ್ಬೇಕಲ್ಲಪ್ಪ. ಆ ಆಯ್ತಾ, ಈ ನೀನ್ ನಿನ್ ಕಡೆನೇ ನೋಡ್ಕೊಂಡು ಹೇಳ್ತೀನಿ. ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಬಸವಣ್ಣವರು ಏನನ್ನ ಹೇಳಿದ್ರು, ಯಾವ ರೀತಿ ನಡ್ಕೊಂಡ್ರು, ಆ ರೀತಿ ಮಾಡ್ಬೇಕಲ್ವಾ? ಆ ಅಲ್ವಾ? ಸ್ವರ್ಗ, ಅನಾಚಾರವೇ ನರಕ. ಅಲ್ಲೇನು ಮಾಡಬಾರದು, ಹಂಗ ಅರ್ಥ ಧರ್ಮ ಬೋಧನೆ ಮಾಡಬಾರ್ದು. ಧರ್ಮ ಅಂತಂದ್ರೆ ಏನು? ಬಸವಣ್ಣವರು ಏನು ಹೇಳಿದ್ದಾರೆ? ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮವ್ಯಾವುದಯ್ಯ. ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮವ್ಯಾವುದಯ್ಯ. ಇದು ಎಷ್ಟು ಸುಲಭ ಅಲ್ವಾ ಪಾಲನೆ ಮಾಡೋದು? ಆ? ನಿಮ್ಗೆ ದಯೆ ಇರಬೇಕು ಇನ್ನೊಬ್ಬರ ಬಗ್ಗೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಣ್ಣವ್ರನ್ನ ಓದ್ಕೊಂಡಿದ್ದಾರೆ. ಯಾಕಂದ್ರೆ ಅವರ ಬರಹಗಳಲ್ಲಿ ಬಸವಣ್ಣವರು ಬುದ್ಧನ ಓದ್ಕೋಬೇಕು, ಬಸವಣ್ಣ ಓದ್ಕೋಬೇಕು, ಅಂಬೇಡ್ಕರ್ ಓದ್ಬೇಕು. ತಿಳ್ಕೊಳ್ಳದೆ ಹೋದ್ರೆ ನಾವು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತಿಳ್ಕೋಬೇಕಾಗ್ತದೆ, ಅರ್ಥ ಮಾಡ್ಕೋಬೇಕು. ಬುದ್ಧ, ಅಂಬೇಡ್ಕರ್ ಇವರು ಯಾಕೆ ವಿಷನರಿಗಳಾದರು ಅಂತಂದ್ರೆ, ಹತ್ತು ವರ್ಷಕ್ಕೆ, ಇಪ್ಪತ್ತು ವರ್ಷಕ್ಕೆ, ನೂರು ವರ್ಷಕ್ಕೆ, ಒಂದ್ ಸಾವಿರ ವರ್ಷಕ್ಕೆ ಏನಾಗ್ಬೋದು ಅಂತಕ್ಕಂಥದನ್ನ ಊಹಿಸಿ ಅರ್ಥ ಮಾಡ್ಕೊಂಡು, ಅದಕ್ಕೋಸ್ಕರ ನಾನು ಸಂವಿಧಾನ ರಚನೆ ಮಾಡಿದ್ದೀನಿ ಅಲ್ವಾ? ಈ ಸಂವಿಧಾನದ ಬಗ್ಗೆ ನೀವು ತಿಳ್ಕೊಳ್ಳದೆ ಹೋದ್ರೆ, ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ನೀವು ಯಾರು ಕೂಡ ಸಮಾಜದಲ್ಲಿ ನಿಮ್ಮ ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಕೊಡಕ್ಕಾಗ್ತದ? ದಾಸ ಸಾಹಿತ್ಯ ಕನಕದಾಸರು ಕೂಡ ಅವತ್ತು ಪ್ರಚಲಿತವಾಗಿದ್ದಂತ ಭಾಷೆನಲ್ಲಿ ಹೇಳಕ್ ಹೋಗ್ಲಿಲ್ಲ, ಜನರಿಗೆ ನೀತಿ ಹೇಳಕ್ ಹೋಗ್ಲಿಲ್ಲ, ಧರ್ಮ ಹೇಳಕ್ ಹೋಗಿರ್ಲಿಲ್ಲ. ಇವರು ಇವರು ಕೂಡ ಕನ್ನಡದಲ್ಲಿ ಮಾತನಾಡ ಕನ್ನಡ ಜನರ ಭಾಷೆಯಲ್ಲಿ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಅವತ್ತು ಪ್ರಚಲವಾಗಿದ್ದಂಥ ಭಾಷೆ ಯಾವುದು? ಸಂಸ್ಕೃತ ಅಲ್ವಾ? ಸಂಸ್ಕೃತ ಗೊತ್ತಾ ನಿಮ್ಗೆ? ಅವರಿಂದ ಸಾಹಿತ್ಯೋತ್ಸವ ನಡೀತಾ ಇದೆ. ಗೋಷ್ಠಿಗಳು ನಡೆದಿದ್ದಾವೆ. ಗೋಷ್ಠಿಗಳಲ್ಲಿ ಸಾಹಿತ್ಯದ ಬಗ್ಗೆ ಚರ್ಚೆ ಮಾಡಿದ್ದೇನೆ ಅಂತ ಹೇಳೋದಿಲ್ಲ. ನಾವು ಏನ್ ಹೇಳ್ತೀವಿ ಅದನ್ನು ಕೇಳಿ. ನಾವ್ ಹೇಳ್ದಂಗೆ ನೀವ್ ಹೇಳ್ದಂಗೆ ಕೇಳಾಗಿಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಸರ್ವಾಧಿಕಾರದಲ್ಲಿ ಹೇಳೋದಷ್ಟೇ, ಮನ್ ಕಿ ಬಾತ್ ಹೇಳೋದಷ್ಟೇ, ಕೇಳೋದಿಲ್ಲ. ಆ? ಮನುಷ್ಯತ್ವವಾದ ಅಲ್ವಾ? ಅದನ್ನು ಮಾಡದೆ ನಾವು ಬಸವಾದಿ ಬಸವಾದಿ ಶರಣರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಕಾಯಕ ದಾಸೋಹ ಎರಡು ಧಾರ್ಮಿಕ ತತ್ವಗಳನ್ನ ನಮ್ಗೆ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ ಕಾಯಕ ಮಾಡಿ, ದಾಸೋಹ ಮಾಡಿ. ಕಾಯಕ ಅಂದ್ರೆ ಏನು? ಏನ್ ಗೊತ್ತಾ? ಕಾಯಕ ಅಂದ್ರೆ ಡಿಸ್ಟ್ರಿಬ್ಯೂಷನ್.
ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಈ ಕಾಯಕ ಮಾಡೋದಿದೆಯಲ್ಲ, ಯಾವುದು ಮೇಲೂ ಅಲ್ಲ, ಯಾವುದು ಕೀಳು ಅಲ್ಲ. ಅದಕ್ಕೇನೆ ಕಾಯಕವೇ ಕೈಲಾಸ ಅಂತ ಬಸವಣ್ಣ ಬಸವ ಅಲ್ವಾ? ಕಾಯಕವೇ ಕೈಲಾಸ. ನೀವು ಏನ್ ಕೆಲಸ ಮಾಡ್ತೀವಿ ಅನ್ನೋದೆಲ್ಲ ಬಹಳ ಮುಖ್ಯ. ಆದ್ರೆ ಪ್ರತಿಯೊಬ್ಬರು ಕೂಡ ಕಾಯಕವನ್ನ ಮಾಡಲೇಬೇಕು. ಬದಲಾವಣೆ ಆಗಿ ಅಷ್ಟೇ. ಎಲ್ಲರೂ ನಮ್ಮವರು ಅಂತ, ಇವ್ನು ಯಾರು ಅಂತ ಹೇಳಕ್ ಹೋಗ್ಬೇಡಿ, ಇವ್ ನಮ್ಮವ ಅಂತ ಹೇಳಿ ಅಷ್ಟೇ. ಇಷ್ಟು ಮಾಡಿದ್ರೆ ನಾವು ಬಹಳ ದೊಡ್ಡ ಕೊಡುಗೆ ಕೊಟ್ಟಾಗ ಆಗತ್ತೆ ಸಮಾಜಕ್ಕೆ, ಮನುಷ್ಯತ್ವಕ್ಕೆ ಅಂತ ಹೇಳ್ತಾ ಆ, ಇವತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಈ ನಾಡಿನ ಎಲ್ಲ ಜನರಿಗೆ, ನಿಮಗೆ ಬಸವಣ್ಣನವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ,
ಬಂಧುಗಳೇ.
ಜೈ ಬಸವ.
ಎಲ್ಲಕ್ಕಿಂತ ಮಾನವ ಧರ್ಮ.